ಕರ್ನಾ ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್,
ಜೈ ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ರಾಜ್ಯ ಪ್ರಧಾನ ಸಂಚಾಲಕರಾದ ಮಾವಳ್ಳಿ ಶಂಕರಣ್ಣವರು ನೇತೃತ್ವದಲ್ಲಿ ಸೂಚನೆ ಸೂಚನೆ ಮೇರೆಗೆ ಇವತ್ತಿನ ದಿವಸ ಈ ಸುದ್ದಿಗೋ ಸುದ್ದಿಗೋಷ್ಠಿ ನಡೆಸ್ತಾ ಇದ್ದೀವಿ. ಇವತ್ತು ನಮ್ಮೆಲ್ಲ ಅಂಬೇಡ್ಕರ್ ವಾದ ಬಂಧು ಬಂಧುಗಳೆಲ್ಲ ಇವತ್ತು ಈ ಸುದ್ದಿಗೋಷ್ಠಿಗೆ ಆಗಮಿಸಿದ್ದಾರೆ. ಈ ಸುದ್ದಿಗೋಷ್ಠಿ ವಿಶೇಷವೇನೆಂದ್ರೆ,
ಅಧಿಕಾರಿಗಳು ಇವತ್ತು ಆಗಮಿಸಿದ್ದಾರೆ.
ಜಿಲ್ಲಾ ಸಮಿತಿ ಸದಸ್ಯರು ಮತ್ತೆ ರಾಜ್ಯ ಸಮಿತಿ ಸದಸ್ಯರು ಆಗಮಿಸಿದ್ದಾರೆ. ಇವತ್ತಿನ ಈ ವಿಶೇಷತೆ ಏನಂದ್ರೆ, ದಲಿತರಿಗೆ ಭೂಮಿ ಮತ್ತು ನಿವೇಶನ ಇತರೆ ಹಕ್ಕುಗಳಿಗಾಗಿ ರಾಜ್ಯಾದ್ಯಂತ ಹದಿನೆಂಟನೇ ತಾರೀಕೊಂದು ಮಾನ್ಯ ಶಂಕರಣ್ಣಜಿ ಅವರು ಅಧಿಸೂಚನೆ ಮೇರೆಗೆ ರಾಜ್ಯಾದ್ಯಂತ ಕೇಂದ್ರ ಸ್ಥಾನದಲ್ಲಿ
ನಮ್ಮ ಸಂಘಟನೆ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಈ ಧರಣಿ ವಿಶೇಷತೆ ಏನಂದ್ರೆ, ದಲಿತರಿಗೆ fifty, fifty fifty three, fifty seven ಅರ್ಜಿಗಳು ಹಾಕೊಂಡಿದ್ರೂ ಸಹ ಇದುವರೆಗೆ ಎಷ್ಟು ಜನಕ್ಕೆ ಸಾಗುವಳಿ ಮಂಜೂರಾಗಿದೆ, ಎಷ್ಟು
ಆಗಿದೆ, ಎಷ್ಟು ಜನಕ್ಕಿನ್ನು ಅರ್ಜಿ ವಿಲೆ ಆಗದೆ ಇದೆಯಾ, ಅದು ಮಾಹಿತಿ ಕೊಡ್ತಾ ಇಲ್ಲ ಮಾನ್ಯ ದಂಡಾಧಿಕಾರಿಗಳು. ಮತ್ತೆ ನಿವೇಶ ರೈತ ರೈತರು ತುಂಬಾ ದಲಿತರಿದ್ದಾರೆ,
ನಿವೇಶನ ಸುಮಾರು ಜನ
ಅವ್ರ ಗಮನ ಅದ್ರ ಕಡೆ ಗಮನ.
ಮತ್ತೆ ಇದೇ ರೀತಿ ತಾಲೂಕಿನಾದ್ಯಂತ ದಲಿತರ ಸ್ಮಶಾನಗಳು ಒತ್ತುವರಿ ಆಗಿದ್ದಾವೆ, ಕೆರೆಗಳು ಒತ್ತುವರಿ ಆಗಿದ್ದಾವೆ. ಈ ಜಾನ್ ಕೂಡ್ರ ಮತ್ತೆ ಅಧಿಕಾರಿಗಳು ಆ ಜ ಜಾನ್ ಕಿವುಡ್ರಂತೆ ಕಾಣ್ತಾ ಇದ್ದಾರೆ. ಇವ್ರನ್ನ ಇವರಿಗೆ ಸ್ವಲ್ಪ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಸರ್ಕಾರದ ವತಿಯಿಂದ ಇವರಿಗೆ ಸೂಕ್ಷ್ಮ
ಇವ್ರಿಗೆ ಶಿಕ್ಷೆ ಆಗ್ಬೇಕು, ತಿಳುವಳಿಕೆ
ನಿರ್ದೇಶನ ನೀಡಬೇಕು ಎಂದು ನಾ ಕಾರ್ಯಕ್ರಮ ಯಶಸ್ವಿಯಾಗಲು
ಎಲ್ಲಾ ದಲಿತ ಬಂಧುಗಳು ಮತ್ತೆ ಅರ್ಜಿ ಹಾಕೊಂಡವರು ಎಲ್ಲರೂ ಎಲ್ಲರೂ ಕೈ ಕೊಟ್ಟು
ಕೈ ಜೋಡಿಸಿ ನಮ್ಮ
ಸಹಕರಿಸಬೇಕೆಂದು ತಾಲೂಕಿನಾದ್ಯಂತ ದಲಿತ ಬಂಧುಗಳಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ. ಎಂಟನೇ ತಾರೀಕು ಕಾರ್ಯಕ್ರಮದ ಧರಣಿ ಪರವಾಗಿ ಇವತ್ತು ಈ ಪತ್ರಿಕಾ ಕರಪತ್ರ ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ಕರಪತ್ರ ಬಿಡುಗಡೆಗೆ ತಾಲೂಕಿನಾದ್ಯಂತ ದಲಿತರು ಮತ್ತೆ ನಮ್ಮ ದಲಿತ ಸಂಘಟನೆಗಳು ಎಲ್ಲರೂ ನಮ್ಗೆ ಸೈ ಕೈ ಜೋಡಿಸಿ ಸಹಕರಿಸಬೇಕು ಮತ್ತು ಈ ಧರಣಿಯಲ್ಲಿ ಪಾಲ್ಗೊಳ್ಳಬೇಕಂತ ಈ ಮೂಲಕ ಎಲ್ಲಾ ದಲಿತ ಸಂಘಟನೆ ನಾಯಕರಿಗೂ ತಿಳಿಸ್ತಾ ಇದ್ದೀವಿ, ಸರ್ವರಿಗೂ ಆಹ್ವಾನ ಮಾಡ್ತಾ ಇದ್ದೀವಿ. ದಯ ಭಾಗವಹಿಸಿ.